ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅದೃಷ್ಟವಂತ ಮಂಗಳವಾರವಾದ ಇಂದು ಈ ನಾಲ್ಕು ರಾಶಿಯವರಿಗೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಕೃಪೆಯಿಂದ ಸಕಲ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗ್ತಾ ಇದೆ. ಚಂದ್ರನ ಸ್ಥಾನ ಬದಲಾವಣೆಯಿಂದ ಈ ರಾಶಿಯವರ ಜೀವನವೇ ಬದಲಾಗಿ ಹೋಗಲಿದೆ. ಲಾಭವನ್ನ ಪಡೆದುಕೊಳ್ತಾ ಇರುವಂಥ, ಅದೃಷ್ಟವನ್ನ ಬದಲು ಮಾಡಿಕೊಳ್ತಾ ಇರುವ ಈ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾವುವು ಅಂತ, ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ಈ ರಾಶಿಯವರ ಮೇಲೆ ಬೀಳಲಿರುವ ರಾಶಿಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ನಮ್ಮ ಚಾನಲ್ಗೆ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು ವೀಕ್ಷಕರೇ, ಮಂಗಳವಾರವಾದ ಇಂದು ಚಂದ್ರನು ವೃಶ್ಚಿಕ ರಾಶಿಯಲ್ಲಿ ಸಾಗಲಿದ್ದು, ಇಂತಹ ಪರಿಸ್ಥಿತಿಯಲ್ಲಿ ಗಜಕೇಸರಿ ಯೋಗ ಈ ನಾಲ್ಕು ರಾಶಿಯವರ ಮೇಲೆ ಬರ್ತಾ ಇದೆ. ಇದರ ಮೇಲೆ ಶುಕ್ರ ಗ್ರಹವು ತನ್ನ ಉತ್ತುಂಗ ರಾಶಿ ಮೀನದಲ್ಲಿ ಮಾಲವ್ಯ ರಾಜಯೋಗವನ್ನು ಸೃಷ್ಟಿಸ್ತಾ ಇದ್ದು, ಮಂಗಳನ ಅನುಗ್ರಹ ಈ ನಾಲ್ಕು ರಾಶಿಯವರ ಮೇಲೆ ಬೀಳಲಿದೆ. ಯಾವುದೋ ಕಾಲದಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ ನಿಮ್ಮ ಲಾಭ ದುಪ್ಪಟ್ಟಲ್ಲ, ಮೂರು ಪಟ್ಟು ಹೆಚ್ಚಾಗಿ ಬರಲಿದೆ. ಸಂಬಂಧಗಳಲ್ಲಿ ಪ್ರೀತಿ ಹೆಚ್ಚಾಗತ್ತೆ. ಉದ್ಯೋಗಸ್ಥರು ಸವಾಲಿನ ಕೆಲಸಗಳನ್ನು ಬಹಳ ಎಚ್ಚರಿಕೆಯಿಂದ ಮಾಡಿದ ಪರಿಣಾಮ ಇವತ್ತು ನೀವು ಕೋಟ್ಯಾಧೀಶರಾಗುತ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ಸಕಾರಾತ್ಮಕ ಮನಸ್ಥಿತಿಯೊಂದಿಗೆ ಮುನ್ನಡೆಯುತ್ತೀರಿ. ಒಂಟಿ ಜನರು ಇಂದು ಪ್ರಸ್ತಾಪವನ್ನು ಪಡೆಯಬಹುದು ಅಥವಾ ಮದುವೆಯ ವಿಚಾರದಲ್ಲಿ ಫೈನಲ್ ಆಗಿ ಡಿಸಿಷನ್ನನ್ನು ತೆಗೆದುಕೊಳ್ಳಬಹುದು. ಇನ್ನು ಸ್ವ ಆರೈಕೆ ಚಟುವಟಿಕೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳೋ ಮೂಲಕ ಹೆಚ್ಚುವರಿ ಜವಾಬ್ದಾರಿಯನ್ನು ಗಳಿಸುತ್ತೀರಿ. ವಿದ್ಯಾರ್ಥಿಗಳು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡೆದುಕೊಳ್ತೀರಿ. ದೀರ್ಘಕಾಲ ಬಾಕಿ ಉಳಿದಿರುವ ಕಾರ್ಯಗಳನ್ನು ಪೂರ್ಣಗೊಳಿಸಿ ಅತ್ಯುತ್ತಮ ಲಾಭಗಳನ್ನು ಪಡೆದುಕೊಳ್ತೀರಿ. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಮನೆಗೆ ಬರುವ ಅದೃಷ್ಟವಂತ ರಾಶಿಗಳು ನಿಮ್ಮದಾಗಿರುತ್ತೆ. ಮನೆಯ ಬಾಗಿಲನ್ನು ಅಥವಾ ಹೊಸ್ತಿಲನ್ನು ಗಂಜಲದಿಂದ ಶುದ್ಧೀಕರಿಸಿ. ಮಹಾಲಕ್ಷ್ಮಿ ನಾಲ್ಕು ರಾಶಿಯವರನ್ನು ಹುಡುಕಿ ಅರಸಿ ಬರುತ್ತಿದ್ದಾಳೆ. ಗೋವಿಗೆ ಬಾಳೆಹಣ್ಣನ್ನು ತಿನ್ನಿಸಿ, ಇದರಿಂದ ನಿಮಗೆ ದೇವಿಯ ಅನುಗ್ರಹ ಹೆಚ್ಚಾಗಿ ಇರುತ್ತೆ. ನಿಮ್ಮ ಕನಸಿನಲ್ಲಿಯೂ ತಾಯಿ ಮಹಾಲಕ್ಷ್ಮಿ ತನ್ನ ಗೆಜ್ಜೆ ಕಾಲಿಂದ ಮನೆಯಲ್ಲಿ ಓಡಾಡಿದ ಅನುಭವವನ್ನು ನೀವು ಪಡೆಯುತ್ತೀರಿ. ಈ ಹಿಂದೆಯೂ ಇಂಥ ಅನುಭವವು ನಿಮ್ಮ ತಲೆಯಲ್ಲಿ ಸದಾಕಾಲ ಜ್ಞಾಪಕವುಳ್ಳದಾಗಿ ನೆಲೆಸಿರುತ್ತದೆ. ಮಂಗಳವಾರ ಹಾಗೂ ಶುಕ್ರವಾರ ಎಂದಿನಂತೆ ನೀವು ಪೂಜೆ ಪುನಸ್ಕಾರ ಮುಗಿಸಿದ ನಂತರ ತಾಯಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಇಷ್ಟೆಲ್ಲ ಅದೃಷ್ಟವನ್ನು ಪಡೆದುಕೊಳ್ತಾ ಇರುವಂಥ ಆ ನಾಲ್ಕು ರಾಶಿಗಳು ಯಾವುವೆಂದರೆ ಮೇಷ, ಕರ್ಕಾಟಕ, ಸಿಂಹ ಹಾಗೂ ಮಿಥುನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋ ಮೂಲಕ ತಾಯಿ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.